ಆತ್ಮೀಯ ಸ್ನೇಹಿತರೆಲ್ಲರಿಗೂ ವಂದನೆಗಳು. ನಾನು Rajeshwari Shyam Bhat. ಇವತ್ತು ನಾವು ಹೆಬ್ಬಲಸು ಅಥವಾ ಪೆಜಕ್ಕಾಯಿ ಇದರ ಉಪ್ಪಿನಕಾಯಿ ಮಾಡೋದು ಹೇಗೆ ಅಂತ ನೋಡುವ. ಬಹು ಅಪರೂಪದ ಹೆಬ್ಬಲಸು. ಇದನ್ನು ನಾವು ತಗೊಂಡು ಇದರ ಸಿಪ್ಪೆಯನ್ನು ತೆಗೆದು ಅದರಲ್ಲಿ ಮೇಣ ಇರ್ತದೆ, ಆ ಮೇಣವನ್ನು ಕೂಡ ನಾವು ತೆಗಿಬೇಕು. ಆಮೇಲೆ ಇದನ್ನು ಒಳಗಡೆಯಲ್ಲಿರುವಂತಹ ಗೂಂಜು ಅಂತ ಹೇಳ್ತೀವಿ, ಅದನ್ನು ಕೂಡ ತೆಗೆದು ನಂತರ ಸಣ್ಣದಾಗಿ ತುಂಡರಿಸಿ ಇದನ್ನು ನೀರಿನಲ್ಲಿ ಹಾಕಿ ಒಂದು ಅರ್ಧ ಗಂಟೆ ಬಿಡಬೇಕು. ತದನಂತರ ಇದನ್ನು ನಾವು ಹಬೆಯಲ್ಲಿ ಬೇಯಿಸ್ಕೊಳ್ಬೇಕು ಅಥವಾ ನೀರು ಹಾಕಿ ಸಹ ನೀವು ಬೇಯಿಸ್ಕೊಳ್ಬೋದು. ಹೀಗೆ ಬೆಂದ ಮೇಲೆ ಇದನ್ನು ನಾವು ಪೂರ್ತಿಯಾಗಿ ತಣ್ಣಗಾಗಲು ಬಿಡಬೇಕು. ಸ್ವಲ್ಪ ಸಹ ಅದು ಬಿಸಿ ಇರಬಾರ್ದು. ಪೂರ್ತಿಯಾಗಿ ತಣ್ಣಗಾದ ಮೇಲೆ ಮತ್ತೆ ಇದಕ್ಕೆ ನಾವು ಮಸಾಲೆಯನ್ನು ಹಾಕುವಂಥದ್ದು. ಹೀಗೆ ಮಸಾಲೆನ ನಾವು ಮಂಗಳೂರು ಶೈಲಿಯ ಹಸಿ ಮಸಾಲೆ ಹಾಕ್ತೇವೆ. ಹಸಿ ಸಾಸಿವೆ, ಹಾಗೆ ಚೆನ್ನಾಗಿ ತೊಳೆದು ಒಣಗಿಸಿದಂತಹ ಬ್ಯಾಡಗಿ ಮೆಣಸು, ಅರಿಶಿನ ಇವುಗಳನ್ನು ಉಪ್ಪು ನೀರಿನಲ್ಲಿ ರುಬ್ಬಿ ನಂತರ ನಾವು ಈ ಮಸಾಲೆಗೆ ತಣ್ಣಗಾದಂತಹ ಹೆಬ್ಬಲಸಿನ ಹೋಳುಗಳನ್ನು ಸೇರಿಸಿ ಚೆನ್ನಾಗಿ ಮಿಶ್ರ ಮಾಡಬೇಕು. ಹೀಗೆ ಮಿಶ್ರ ಮಾಡುವಾಗ ನಾವು ಕೊಬ್ಬರಿ ಎಣ್ಣೆಯಲ್ಲಿ ಸಾಸಿವೆ ಮತ್ತು ಇಂಗು ಇವುಗಳನ್ನು ಒಗ್ಗರಣೆ ಕೊಟ್ಟು ಅದು ಸಹ ಪೂರ್ತಿ ತಣ್ಣಗಾದ ಮೇಲೆ ಸೇರಿಸಿ ಚೆನ್ನಾಗಿ ಮಿಶ್ರ ಮಾಡಿ ಇದನ್ನು ಬಾಟಲ್ಗಳಲ್ಲಿ ತುಂಬಿ ಇಡುವಂಥದ್ದು. ಇಂತಹ ರುಚಿಕರವಾದಂಥ ಉಪ್ಪಿನಕಾಯಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.